ಸ್ವಲ್ಪ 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 ಸೈಡ್ ಬರ್ರಿ ಅಣ್ಣ, ಸ್ವಲ್ಪ ಸೈಡ್.
ನೋಡಪ್ಪ, ಅವ್ರು ಒಂದ್ ಮಾತು ಹೇಳಿದ್ದಕ್ಕೆ ಹೇಳಿದ್ರು ಬೇಕು ಅಂತ ಆಯ್ತು ಅಂತ ಹೇಳಿ ಮಾಡ್ಬಿಟ್ರು. ಈ ತರ ಎಲ್ಲ ಚೆನ್ನಾಗಿ ಎಲ್ಲ ಕೆಲಸ ನೀವು ಮಾಡ್ಕೋಬೇಕಷ್ಟೇ. 100 ಹಾಸಿಗೆಯುಳ್ಳ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ನಿರ್ಮಾಣಕ್ಕಾಗಿ ಸೂಕ್ತವಾದ ಸ್ಥಳ ವೀಕ್ಷಿಸಲು ಹಾಗೂ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಿಗೆ ವಿಶೇಷ ಭೇಟಿ ಮಾಡಲು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ಪಟ್ಟಣಕ್ಕೆ ಆಗಮಿಸಿದರು. ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಹಾಗೂ ಕಾರ್ಯಕರ್ತರು ಸಚಿವರಿಗೆ ಭವ್ಯ ಸ್ವಾಗತ ಕೋರಿ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಿಗೆ ಸಚಿವರ ಜೊತೆಗೆ ಭೇಟಿ ನೀಡಿ ಆಸ್ಪತ್ರೆಯ ಚಿಕಿತ್ಸೆ ಸೌಲಭ್ಯಗಳು ಹಾಗೂ ರೋಗಿಗಳ ಪರಿಸ್ಥಿತಿಯನ್ನ ಖುದ್ದು ಸಚಿವರೇ ಮಾಹಿತಿ ಪಡೆದುಕೊಂಡರು. ನೆಲಮಂಗಲ ಪಟ್ಟಣದ ಸರ್ಕಾರಿ ಆಸ್ಪತ್ರೆ, ಸೋಲೂರು ಸರ್ಕಾರಿ ಆಸ್ಪತ್ರೆ, ತ್ಯಾಮಗೊಂಡ್ಲು, ದಾಬಸ್ಪೇಟೆಯ ಆಸ್ಪತ್ರೆಗೆ ಭೇಟಿ ನೀಡಿ ವಿಶೇಷ ಮಾಹಿತಿ ಪಡೆದರು. ನಂತರ 100 ಹಾಸಿಗೆಯುಳ್ಳ ಆಸ್ಪತ್ರೆ ನಿರ್ಮಾಣಕ್ಕಾಗಿ ಸ್ಥಳ ವೀಕ್ಷಿಸಲು ರಾಷ್ಟ್ರೀಯ ಹೆದ್ದಾರಿಯ ಬೇಗೂರು ಬಳಿಯಲ್ಲಿ ಸ್ಥಳ ವೀಕ್ಷಿಸಿದರು. ಇದರ ಒಂದು ವರದಿ ಇಲ್ಲಿದೆ. ಹೌದು, ನೆಲಮಂಗಲ ತಾಲೂಕಿನಲ್ಲಿ 100 ಹಾಸಿಗೆಯುಳ್ಳ ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣ ಮಾಡಲು ಶಾಸಕ ಎನ್ ಶ್ರೀನಿವಾಸ್ ಸೇರಿದಂತೆ ಹಲವಾರು ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರ ಜೊತೆಗೂಡಿ ಬೇಗೂರು ಬಳಿ ಸ್ಥಳ ವೀಕ್ಷಣೆ ಮಾಡಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮಾಧ್ಯಮಗಳೊಂದಿಗೆ ಮಾತನಾಡಿ, ಜನರ ಆರೋಗ್ಯಕ್ಕಾಗಿ ಸರ್ಕಾರದ ವತಿಯಿಂದ ನೂತನ ಆಸ್ಪತ್ರೆ ನಿರ್ಮಾಣ ಮಾಡಲಾಗುತ್ತಿದೆ. ರಾಷ್ಟ್ರೀಯ ಹೆದ್ದಾರಿ ಹಾಗೂ ಕೈಗಾರಿಕಾ ಪ್ರದೇಶ ಇರುವುದರಿಂದ ಇಲ್ಲಿನ ಸಾರ್ವಜನಿಕರಿಗೆ ಆರೋಗ್ಯದ ದೃಷ್ಟಿಯಿಂದ ನಿರ್ಮಾಣ ಮಾಡಲಾಗುತ್ತಿದ್ದು, ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ಅಭಿವೃದ್ಧಿ ದೃಷ್ಟಿಯಿಂದ ಹಾಗೂ ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ಸರ್ಕಾರದ ಬಳಿ ವಿಶೇಷ ಮನವಿ ಮಾಡಿಕೊಂಡಿದ್ದರು ಎಂದು ಶಾಸಕರನ್ನ ಸಚಿವರು ಹೊಗಳಿದ್ರು. ಇನ್ನು ದಾಬಸ್ಪೇಟೆಯಲ್ಲಿನ ಸರ್ಕಾರಿ ಅಪಘಾತ ಚಿಕಿತ್ಸಾ ಕೇಂದ್ರ ಉದ್ಘಾಟನೆಯಾಗಿದ್ದ ದಿನದಿಂದ ಈಗಲೂ ಕೂಡ ಬಾಗಿಲು ಮುಚ್ಚಿದ್ದು ಯಾವುದೇ ಸಾರ್ವಜನಿಕರಿಗೆ ಲಭ್ಯವಾಗಿರುವುದಿಲ್ಲ. ಈ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಹೊಸ ಆಸ್ಪತ್ರೆ ಹೀಗೆ ಇರುವುದಿಲ್ಲ, ಜನರ ಆರೋಗ್ಯಕ್ಕಾಗಿಯೇ ನೂತನ ಆಸ್ಪತ್ರೆ ನಿರ್ಮಾಣ ಮಾಡಲಾಗುತ್ತಿದೆ. ದಾಬಸ್ಪೇಟೆಯ ಅಪಘಾತ ಚಿಕಿತ್ಸಾ ಕೇಂದ್ರದ ಹಾಗೆ ವ್ಯರ್ಥವಾಗುವುದಿಲ್ಲ ಎಂದು ಇಂದಿನ ಸರ್ಕಾರದ ಆರೋಗ್ಯ ಸಚಿವರು ಹಾಗೂ ಶಾಸಕರ ವಿರುದ್ಧ ಗರಂ ಆದರು.
ಅವರ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಸುಸಜ್ಜಿತವಾದಂಥ ಆಸ್ಪತ್ರೆ ಬೇಕು ಅಂತ ನನ್ನ ಹತ್ರ ಅವರು ಶಾಸಕರಾಗಿ ಬಹುಶಃ ಪ್ರಥಮ ತಿಂಗಳಲ್ಲೇ ನನಗೆ ಹೇಳಿದ್ರು, ಈ ಥರ ನಮಗೆ ಬೇಕಾಗಿದೆ ಸರ್, ಅಂದರೆ ಮತ್ತು ಅಲ್ಲಿ ವ್ಯವಸ್ಥೆಗಳು ಸರಿ ಇಲ್ಲ ಅಂತ ಹೇಳಿ ಅವರು ನನ್ನ ಮೇಲೆ ಮಾತಾಡಿದಾಗ ನಾನು ಕೂಡ ಖಂಡಿತವಾಗಿ ಮಾಡಿಸೋಣ ಅಂತ ಹೇಳಿ ನಾನು ಮುಖ್ಯಮಂತ್ರಿಯವ್ರ ಹತ್ರ ಮಾತಾಡಿ, ಮುಖ್ಯಮಂತ್ರಿಯವರು ಕೂಡ ಅದಕ್ಕೆ ಮಾಡಿ ಅಂತ ಹೇಳಿದ್ರು. ನನಗೆ ಮುಖ್ಯಮಂತ್ರಿಯವರ ಬಜೆಟ್ನಲ್ಲೇ ಅನೌನ್ಸ್ ಮಾಡಿಬಿಟ್ರು, ಈ ಥರ ನಾವು ಇಲ್ಲಿಗೆ ಒಂದು ಆಸ್ಪತ್ರೆ ಕೊಡ್ತೀವಿ ಅಂತ. ಈಗೆಲ್ಲ ಟೆಂಡರ್ ಎಲ್ಲ ಕರೆದಾಗೋಗಿದೆ. ಏನಾಗಿದೆ, ಸ್ವಲ್ಪ ಸ್ಥಳ ಎಲ್ಲಿ ಮಾಡಬೇಕು ಅಂತ ಒಂದು ವಿಚಾರ ಇತ್ತು. ಇವತ್ತು ನಾನು ಇಲ್ಲಿಗೆ ಬಂದು ನೋಡಿದ್ದೇನೆ.
ಬಹುಶಃ ಇದಕ್ಕೆ ಬಹಳ ಒಳ್ಳೆ ಸ್ಥಳವನ್ನು ಹುಡುಕಿದ್ದಾರೆ. ನಾನು ಅದಕ್ಕೆ ನನ್ನ ಶಾಸಕರಿಗೆ ನನ್ನ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಒಳ್ಳೆ ಸ್ಥಳ ಹುಡುಕಿದ್ದಾರೆ. ಅದು ಇನ್ನು ಸ್ವಲ್ಪ ನಮ್ಗೆ ಜಾಗ ಬೇಕು. ಈಗ ಅವರು 2 ಎಕರೆ 30 ಗುಂಟೆ ಇಲ್ಲಿ ಕೊಟ್ಟಿದ್ದಾರೆ. ಇನ್ನೂ ಒಂದು 2 ಎಕರೆ ನಮಗೆ ಬೇಕಾಗ್ತದೆ. ಅದನ್ನು ಕೂಡ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ನಾನು ಈಗ ನಮ್ಮ ಚೀಫ್ ಇಂಜಿನಿಯರು, ಇಂಜಿನಿಯರ್ಸ್ ಎಲ್ಲ ಬಂದಿದ್ದರು. ಕೂಡಲೇ ಈ ಒಂದು ನಕ್ಷೆಯ ಪ್ರಕಾರ ಅವರು ಒಂದು ಎಲ್ಲ ತಯಾರು ಮಾಡಿ ಸೂಕ್ತವಾದಂಥ ಒಂದು ಸ್ಥಳವನ್ನೇ ಅವರು ನಮಗೆ ಆಯ್ಕೆ ಮಾಡಿಕೊಟ್ಟಿದ್ದಾರೆ.
ಸರ್, ಒಂದ್ ಕಡೆ ಯೋಜನೆಯನ್ನ ಇಟ್ಕೊಂಡು ಮೂವ್ ಮಾಡ್ತಿದ್ದಾರೆ. ಅದು ಸರ್ಕಾರ ಇದು ಇವ್ರ ಬೆನ್ನಿಗೆ ನಿಲ್ಲುತ್ತಾ?
ನೋಡಿ, ಈಗ ನಿಂತಿರೋದಕ್ಕಾಗಿದೆ.
ನಿಂತಿರೋದಕ್ಕೆ ಆದೇಶ ಮಾಡೋದು.
ಯಾಕೆಂದ್ರೆ ನಿರಾಸೆ ಆಗಿದೆ ಸರ್, ಹಾಗಾಗಿ.
ಇದಕ್ಕೆ ಅಗತ್ಯ ಇರುವಂಥ ಸಲಕರಣೆಗಳು ಕೂಡ ನಾವು ಕೊಡಿಸ್ತಾ ಇದ್ದೀವಿ. ಅಗತ್ಯ ಇರುವಂಥ ಏನು ಮಾನವ ಸಂಪನ್ಮೂಲ ಅದನ್ನು ಕೂಡ ಕೊಡ್ತಾ ಇದ್ದೀವಿ. ಮತ್ತು ಇದು 24 ಗಂಟೆ ನಡಿಬೇಕಿದು, ಹಗಲು ರಾತ್ರಿ 24/7 ಈ ಆಸ್ಪತ್ರೆ ನಡಿಬೇಕು. ಆ ಥರ ನಾವು ಮಾಡಿಸ್ತೀವಿ. ಅದಕ್ಕೆ ಅಲ್ಲಿ ನೋಡಿ, ಈ ಥರ ಎಲ್ಲ ಕಟ್ಬಿಟ್ಟು ಏನು ಎಕ್ವಿಪ್ಮೆಂಟ್ ಇಲ್ಲ, HR ಇಲ್ಲ, ಏನು ಇಲ್ದೇನೆ ಮಾಡಿಬಿಟ್ರೆ ಇದೇ ಪರಿಸ್ಥಿತಿ ಆಗೋದು. ಅದಕ್ಕೆ ನಮ್ಮ ಅಧಿಕಾರಿಗಳಿಗೆ ಹೇಳಿದ, ಕಮಿಷನರ್ಗೂ ಮಾತಾಡಿದ್ದೀನಿ, ಕೂಡಲೇ ಚೆಕಪ್ ಮಾಡಿ ಅದು. ಯಾಕಂದರೆ ಈಗ HR ಬೇಕು ಅಂತ ಹೇಳಿದ್ರೆ FD ಕಳಿಸ್ಬೇಕು ನಾವು ಆರ್ಥಿಕ ಇಲಾಖೆಯಿಂದ, ಪೋಸ್ಟ್ ಸ್ಯಾಂಕ್ಷನ್ ಆಗಬೇಕು. ಅದೆಲ್ಲ ಸ್ವಲ್ಪ ಅದು
ಹಿಂದಿನ ಸರ್ಕಾರ ಬೇಜವಾಬ್ದಾರಿಯಾಗಿ ಮಾಡಿರೋದ್ರಿಂದ
ಹೌದು ಸರ್,
ಅದು
ಇದು
ಯಾಕೆಂದ್ರೆ ವೈದ್ಯರಾಗಿದ್ದರು ಕೂಡ.
ಅಂದರೆ ಒಂದು ವೈಜ್ಞಾನಿಕವಾಗಿ ಮಾಡಬೇಕು. ಏನೇ ಮಾಡಿದ್ರು ಕೂಡ ಕೇವಲ ಒಂದು ಉದ್ಘಾಟನೆ ಮಾಡಿಬಿಟ್ಟು ಬಿಲ್ಡಿಂಗ್ ಉಪಯೋಗ ಮಾಡದೆ ಹೋದರೆ ಇದು ಅಂತಿಮವಾಗಿ ಏನು ದುಂದು ವೆಚ್ಚ ಆಯಿತು ಮತ್ತು ಇದರಿಂದ ಏನು ಜನರಿಗೂ ಪ್ರಯೋಜನ ಆಗಲಿಲ್ಲ. ಅದಕ್ಕೋಸ್ಕರ ಈ ಥರ ಮಾಡಬಾರ್ದು. ಎಲ್ಲ ಕೂತ್ಕೊಂಡು ಎಲ್ಲ ಸ್ಯಾಂಕ್ಷನ್ ಮಾಡಿ ನೀವು ಅಪ್ರೂವಲ್ ತಗೊಳ್ಬೇಕೆ ಹೊರತು ಯಾವುದೋ ಒಂದು ಎಲೆಕ್ಷನ್ಗೋಸ್ಕರ ಮಾಡಬಾರ್ದು. ಆದರೂ ಕೂಡ ಆಗೋಗಿರೋದು ಆಗೋಗಿದೆ. ಮುಂದೆ ಅದನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ನಾನು ಈಗ ಪ್ರಸ್ತಾವನೆ ನನ್ನ ಮುಂದೆ ಕಳಿಸ್ತೀನಿ. ಶಾಸಕರು ಹೋಗಿ ಸ್ವಲ್ಪ ಒತ್ತಡ ಹಾಕ್ಲಿ ಆರ್ಥಿಕ ಇಲಾಖೆಯಲ್ಲಿ, ಯಾಕಂದರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸ್ಯಾಂಕ್ಷನ್ ಮಾಡಬೇಕು ಪೋಸ್ಟ್ಗಳು. ಎಕ್ವಿಪ್ಮೆಂಟ್ ನಾನು ಬೇಕಾದ್ರೆ ಕೊಡಿಸ್ಬಿಡ್ತೀನಿ ಹೇಗೋ ಮಾಡಿ, ಆದರೆ ನಮಗೆ ಅಲ್ಲಿ ಸಿಬ್ಬಂದಿ ಬೇಕು. ಅದನ್ನು ಖಂಡಿತ ನಾನು ಅದನ್ನು ಮೂವ್ ಮಾಡ್ತೀನಿ.
ಸರ್, ಅಪಘಾತ ಹೆಚ್ಚಾಗಿ.
ನೋಡೋಣ, ಅದ್ರ ಬಗ್ಗೆ ನಾನು ಪರಿಶೀಲನೆ ಮಾಡ್ತೀನಿ.
ಇನ್ನು ಸ್ಥಳ ವೀಕ್ಷಣೆಗೂ ಮುನ್ನ ಸೋಲೂರು, ದಾಬಸ್ಪೇಟೆ, ತ್ಯಾಮಗೊಂಡ್ಲು ಸೇರಿದಂತೆ ಪಟ್ಟಣದ ಆರೋಗ್ಯ ಕೇಂದ್ರಗಳಿಗೆ ಭೇಟಿ ನೀಡಿ ಮಾಹಿತಿ ಪಡೆದರು. ಈ ವೇಳೆಯಲ್ಲಿ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್, ಜಿಲ್ಲಾಧ್ಯಕ್ಷ ಸಿಆರ್ ಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸೇರಿದಂತೆ ನೂರಾರು ಜನ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು. News bureau Tagekuppe Sridhar, Kadamba Khadga news, Nelamangala.
ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ನಿಂತ್ಕೊಳ್ಳಿ. ಮೂವ್ ಮಾಡ್ರಿ.
ಯಾಕಂದ್ರೆ
ಪಕ್ಕದ್ದು ಅಟ್ಯಾಚ್ ಕ್ವಾರ್ಟರ್ಸ್ ಕೊಡ್ತೀವಿ ಸರ್ ಜಾಗ ಅಲ್ಲ, ಇನ್ನೂ
ಅಲ್ವಾ, 2 ಎಕರೆ 30 ಗುಂಟೆ ಅಂದ್ರೆ 2.75 ಎಕರೆ.
ಶಿಖಣ ಸೈಡು.
ಏ ಫೋನ್ ಫೋನ್.
ಬಾರಣ ಹಿಂದೆ.